ದುಡ್ಡು ಹೆಂಗನ ಸಿಕ್ಬಿಡ್ತತ್ತ. ಅಯ್ಯೋ, ನಾನೆಲ್ಲ ನಿಜವಾದ ನೋಟ್ಗಳೇ ಇಕ್ಕೈನಿ ಅನ್ಕೊಂಡಿದ್ದೀನಿ. ಕೋಟ ನೋಟು, ಇನ್ನು ನಿಜವಾದ ನೋಟು ಇಲ್ಲ ಇದ್ದಾವೆ. <laughs> ನಾನು ತೆಗಿಯತ್ತತ್ತ ಸರಿಯಾಗಿ ನೋಡೋಣ, ನಮ್ಮ ಹುಡುಗ ಬೈತಾನೆ, ನನ್ನ ಸೊಸ್ ಬೈತಾಳೆ ಅಂತ ಹೇಳಿ ನೋಡತ್ಕತ್ತ ಹೆಂಗ ಇದ್ದಾವೆ. ಏ ಪಾಪ, ಏ ಪಾಪ, ದೇವ್ರ ಇದ್ದಾನೆ, ನನಗೆ ಯಾವಾಗಲೂ ದೇವ್ರು ನನ್ನ ಕಾಪಾಡ್ತಾನೆ. ಹ್ಞೂ, ನಾನೇನು ಯಾವ್ದ್ರಾಗ ಇಂಥದ್ರಾಗ ಬಿಟ್ಕೊಟ್ಟಿಲ್ಲ ಗೊತ್ತೇ ಈ ಜಯಮ್ಮನ್ನ. ದೇವ್ರು ನನ್ನ ಹೆಂಗೆ ಕಾಪಾಡ್ಯವನಿ ಅಂತ ದೇವ್ರಿಗೆ ಗೊತ್ತು. ಹ್ಞೂ, ಅದು ಕೋಟ ನೋಟು ನಾನು ಹೆಂಗನಾಗ್ಲಿ ಪೂಜೆ ಇಕ್ಕಕ್ಕೆ ಅಂತ ಹೇಳಿ ಒಂದಿಟ್ಟು ಕೋಟ ನೋಟ ತಂದಿದ್ದೆ ಒಂದು ದಿವಸ. ಹ್ಞೂ, ಎಲ್ಲಾನ ಇದ್ದು ಅದಕ್ಕೇನೆ ದುಡ್ಡು ಅಂತ ಇಕ್ಕನ ಅಂತ ತಂದಿದ್ದೆ. ಹೆಂಗ ಅವನ್ನ ಇಕ್ಕೈನಿ, ನಿಜವಾದ ದುಡ್ಡು ಬೀರ್ನಾಗೆ ಐತಿ. <laughs> ಹೊತ್ಕೊಂಡೋಗ್ಲೇಳು, ಯಾರು ಹೊತ್ಕೊಂಡೋಗ್ಯಾರ ಒಡವೆನೋ ಮಗವಾಡಿಂದೇನೆ ಬಂಗಾರದ್ದು ಯಾತು ಇಕ್ಕಿಲ್ಲ, ಎಲ್ಲ ಮಗವಾಡಿನವೇ ತಂದಿಕ್ಕಿದ್ದು. ನನಗೆ ದುಡ್ಡು ಎಲ್ಲೋ ಅದನ್ನಿಕ್ಕಿದ್ನಿ ಅಂತ ನಾನು ಹೆದ್ರಿಕೇ ಬಿಟ್ಟಿದ್ದೆ ಹಂಗೇನೆ. ಥ ಹೋಗತ್ತ ನಮ್ಮ ಪಾಪ ಅಂತ ಸುಮ್ಮ ಸುಮ್ಮನೆ ಬೈಸ್ಕೊಂಡೆ ನಾನು. ಪಾಪ, ಏ ಪಾಪ,
ಯಾಕೆ ಹೇಳು, ಯಾವಾಗಲೂ ಬಡ್ಕೊಂತಿರ್ತಿ ಹಂಗೆ, ಯಾಕೆ ಹೇಳು?
ಬಾರಲ್ಲ ಪಾಪ, ದುಡ್ಡು ಐತ್ ಬಾ. ಅಯ್ಯ ದೇವ್ರೇ, ದುಡ್ಡು ನಮ್ಮಮ್ಮ ಕಳ್ದಾಕ್ಬಿಟ್ಟವಳೆ ಅನ್ಕೊಂಡಿದ್ಯಾ, ಬಾಯ್ ಬೀರ್ನಾಗೆ ಐತೆ ದುಡ್ಡು.
ಹೌದೇನು? ಮತ್ತೆ ಎಲ್ಲಿತ್ತು? ಮತ್ತೆ ಕಳೆದೋಯ್ತಿ ಅಂತ ಹೇಳ್ತಿದ್ದೆ. ಕಾಣಲ್ಲ, ದುಡ್ಡು ಹಂಗೆ ಐತಿ. ಥೋ, ನನಗಂತೂ ಬೋಲು ಬೇಜಾರಾಗಿತ್ತು ದುಡ್ಡು ಕಳೆದೋಗೈತೆ ಅಂತ ಹೇಳಿ. ಇವಳು ಎಲ್ಲೆಲ್ಲ ಓದ್ಲಲ್ಲ, ದೇವ್ರಿಗೆ ಕೈ ಮುಗಿದು ಬರ್ತೀನಿ, ದುಡ್ಡು ಸಿಗಂಗೆ ಮಾಡಪ್ಪ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ದೇವಸ್ಥಾನಕ್ಕೆ ಹೋದ್ಲು.
ಅಯ್ಯೋ ಪಾಪ, ನಾನಂತೂ ದೇವ್ರ ಪ್ರಾರ್ಥನೆ ಮಾಡಿದ್ದೀನಿ, ಅಯ್ಯೋ ಸಿಗಂಗ್ ಮಾಡಮ್ಮ ಸಿಗಂಗ್ ಮಾಡಮ್ಮ ತಾಯಿ ಅಂತ ಹೇಳಿ. ಅಯ್ಯೋ ಪಾಪ, ಅದು ಕೋಟ ನೋಟು ನಾನು ತಂದಿದ್ನ, ಅವು ನಿಕ್ಕಿದ್ದೆ. ಹ್ಞೂ, ನಿಜವಾದ ದುಡ್ಡು ಇಕ್ಕಿಲ್ಲ ಬಿಡು. ಹ್ಞೂ, ನಾನು ಯಾತಕ್ಕೆ ಇಕ್ಕೇನು, ನಾನು ಹಂಗಾದ್ರೆ ನಾನು ಬಾಕಲು ತೆಗ್ದೋಗ್ತೀನಿ. ಅಯ್ಯ ನಾನು ಬಕ್ರ ಅನ್ಕೊಂಡವ್ರಿ. ಹ್ಞೂ, ಏನೇನು ಗೊತ್ತಾಗಲ್ಲ ಅನ್ಕೊಂಡವ್ರಿ ಈ ಜನ. ಹಾಂ, ನಾನು ಕೋಟ ನೋಟು ಅವು ಮಗಳಿಂದ ಅಡವೆ ಇಕ್ಕಿನಿ. ಓಹೋ ಹೋ, ನಾನು ಎಲ್ಲರಿಗಿನ್ನ ಅತಿ ಬುದ್ಧಿವಂತಿ. ಓ, ಏನು ತಿಳ್ಕೊಂಡವ್ರಿ ಜನ, ಇದು ನಿಜವಾದ ದುಡ್ಡು ಇಲ್ಲೇ ಇಟ್ಕೊಂಡು ಪಾಪ, ಎಲ್ಲ ಕೋಟ ನೋಟು. ನಾನು ಪೂಜೆಗೆ ಇಕ್ಕನ, ಇನ್ನೇನು ದುಡ್ಡಿಲ್ವಲ್ಲ ಮನ್ಯಾಗೆ, ಯಾವ್ದನ ಪೂಜೆಗೆ ಇಕ್ಕಕ್ಕೆ ದುಡ್ಡು ಥರ ಕಂಡ್ರೆ ಸಾಕು ಅಂತೇಳಿ ಎಲ್ಲನ ಒಂದು ಇಟ್ಟು ಇಟ್ಟು ದುಡ್ಡು ಕೊಟ್ಟಿದ್ರೆ ಯಾರೋ ಹಿಂಗೆ ಕೊಡ್ತೀವಿ ಅಂತಂದ್ರು ಎಲ್ಲ ಸಿಕ್ಕಿತ್ತು ಕೋಟ ನೋಟು. ಅದಕ್ಕೆ ಎಲ್ಲ ತಗೊಂಬಂದಿದ್ದೆ, ನಿಜವಾದ ಥರ ದುಡ್ಡು ಕಾಣೋ ಥರನೇ ಇತ್ತು. ಹ್ಞೂ, ಅದಕ್ಕೆ ಯಾರ ಅದನ್ನ ತಗೊಂಡೋಗ್ಯವ್ರಿ. ತಕ ಹೆಂಗನ ನಿಜವಾದ ದುಡ್ಡು ಇಲ್ಲೇ ಇಟ್ಕೊಂಡು ಪಾಪ, ತಕೊಳ್ ಪಾಪ.
ಹೆಂಗೋ ಬೀಳತ್ಲಾಗೆ. ಹ್ಞೂ, ಬೆನ್ನಕ್ಕೆ ಇಕ್ತೀನಿ.
ಅಚ್ಚುಕಟ್ಟಾಗಿ ಇಕ್ಕ ಪಾಪ. ಹೋಗ್ತೀನಿ ವಾರಕ್ಕೆ ಎಲ್ಲರಿಗೂ ಹೇಳ್ಕೊಂಬತ್ತೀನಿ. ಏ ಲಸ್ಮಕ್ಕ ನಿಂಗಜ್ಜಿ, ಏ ನನ್ನೇನು ದುಡ್ಡು ಕಳ್ದಿಲ್ಲ ಕಣ್ರಿ ಅಂತ ಹೇಳ್ತೀನಿ. ಎಲ್ಲನ ಇವಾಗ ಜಯಮ್ಮನ ದುಡ್ಡು ಕಳ್ದೋತು ಅಂತ ಹೇಳಿ ಸರಿ ಆಡ್ತಾ ಇದ್ದಾರೆ. ಹೋಗ್ತೀನಿ, ಎಲ್ಲರಿಗೂ ಹೇಳ್ಕೊಂಬತ್ತೀನಿ.
ಬಿಡು, ಯಾರಿಗೇನು ಹೇಳಕೋಬೇಡ, ಸುಮ್ಕಿರು.
ನಾನು ರಾತ್ರಿ ಎಲ್ಲ ದೇವ್ರ ಪ್ರಾರ್ಥನೆ ಮಾಡಿದೆ, ಅಯ್ಯೋ ಅಯ್ಯೋ ದೇವ್ರೇ ಹಿಂಗೆ ಹೋಯ್ತಲ್ಲಪ್ಪ, ದೇವ್ರೇ ಸಿಗಂಗೆ ಮಾಡಪ್ಪ ಸಿಗಂಗೆ ಮಾಡಪ್ಪ ಅಂತ ಹೇಳಿ. ಕೊನೆಗೂ ಈ ಜಯಮ್ಮನ ದೇವರು ಕೈ ಬಿಡಲಿಲ್ಲ. ಹ್ಞೂ, ಅದು ಇಕ್ಕಿದ್ದು ನಾನು ಕೋಟ ನೋಟು, ಹ್ಞೂ ಕೋಟು ನೋಟುನು ನಿಜವಾದ ದುಡ್ಡು ಎರಡು ತಂದು ಅಲ್ಲಿ ಇಕ್ಕಿದ್ವಾ. ನಾನೇನು ಮಾಡಿದೆ, ಅದನ್ನೇ ತೆಗ್ದಿಕ್ಕಿದ್ದೀನಿ. ನನಗೇನು ಅನ್ಸೈತೆ, ಅದನ್ನು ಮುಡುಕ್ ಕೊಟ್ರೆ ನಿಜವಾದ ದುಡ್ಡೇ ಇಕ್ಕೈನಿ ಅಮ್ಮಂಗೆ ಆಗ್ಬಿಟ್ಟೈತೆ ನನಗೆ. ನಾನು ನೋಡಲಿಲ್ಲ ಏನಿಲ್ಲ, ಸರಿಯ ಬೀರ್ನಾಗಿ ಈಗ ಹೋಗಿ ನೋಡ್ತೀನಿ, ಹಂಗೆ ದೇವ್ರದಾಯ್ದಿಂದ ನಾ ಅಲ್ಲೇ ಐತೆ ಕಣಮ್ಮ ದುಡ್ಡು. ಅದಕ್ಕೆ ಮತ್ತೆ ದೇವರು ಕೈ ಬಿಡಲ್ಲ ಅಂತ ಹೇಳೋದು. ಹ್ಞೂ, ನಾನೇ ಯಾವ್ದ್ರಾಗ್ಲೂ ಅಷ್ಟೇ, ನಮ್ಮ ದೇವರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ, ಎಲ್ಲದ್ರಾಗೂ ನಾನು ಮೇಲೆ ಇದ್ದೀನಿ ಗೊತ್ತೇ. ಹ್ಞೂ, ಎಲ್ಲದ್ರಾಗೂ ದೇವ್ರು ನಾನು ಕಾಪಾಡ್ಯವನಿ, ಮತ್ತೆ ಇದ್ರ ಕೈ ಬಿಟ್ಬಿಡ್ತಾನೆ ಅನ್ಕಣಿ. ಹೋಗ್ತೀನಿ ಎಲ್ಲ ಲಸ್ಮಕ್ಕೂ ನಿಂಗಜ್ಜಿಗೆ ಎಲ್ಲರಿಗೂ ಹೇಳ್ಕೊಂಬತ್ತೀನಿ.
ಏ ನನ್ನ ದುಡ್ಡೇನು ಹೋಗಿಲ್ಲ ಐತೆ ಅಂತ ಹೇಳಿ ಹೇಳ್ಕೊಂಬತ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಹೊತ್ಕೊಂಡು ಹೋದಾಳಿ ಯಾವಳು ಹೊತ್ಕೊಂಡು ಹೋಗ್ಯವಳಿ. ಹ್ಞೂ ತಗೊಂಡೋಗಿ ನಿಜವಾದ ದುಡ್ಡು ಅಂತ ಹೇಳಿ ಬ್ಯಾಂಕಿಗೆ ಕಟ್ಲೇಳು, ಹೋಗುದು ಕಳಿಸ್ತಾರೆ ಬ್ಯಾಂಕ್ನಾಗೆ. ಹ್ಞೂ ಕೋಟ ನೋಡಿ ತಗೊಂಬಂದಿವಿ ಇಲ್ಲಿ ಬ್ಯಾಂಕಿಗೆ ಕಟ್ಟಕ್ಕೆ ಅಂತ ಹೇಳಿ ಸರಿಯಾಗಿ ಬೈದು ಬಿಡ್ತಾರೆ. ಹ್ಞೂ ಸರಿಯಾಗಿ ಬೈದು ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ. ಇಂಥವೆಲ್ಲ ಮಾಡಿರಿ ಯಾರು ತಗೊಂಡೋಗ್ಯಾರೋ ಅವರೆಲ್ಲನ ಇಕ್ಕೆಂಬ್ಲೇಳು ದುಡ್ಡು. ಹ್ಞೂ <laughs> ಅದೆಲ್ಲ ಕೊಟ್ಟು ನಾನು ನೋಟು ಮಗಳಿಂದ ಅಡಿವಿ. ಹ್ಞೂ ನಾನೆಲ್ಲನ ನನಗೋ ನನಗೆ ಓಟ್ ಬುದ್ಧಿ ಐತೆ ಗೊತ್ತೇ, ಏನೋ ನಿಜವಾದ ದುಡ್ಡು ಇಕ್ಕಿದ್ರೆ ನಾನು ಬಾಕಲು ತೆಗ್ದೋಗ್ತಿದ್ದೆ. ನಾನು ಮರ್ತೇ ಬಿಟ್ಟೆ, ಅದು ಯಾವ ಸನೆ ಮರ್ತಾ ಇದ್ನಿ. ಕೋಟ ನೋಟು ತಂದಿಕ್ಕಿರೋದ ನಮ್ಮ ಹುಡುಗ ಕೊಟ್ಟಿರೋದೇ ನಾನು ನೆನ್ಪಿಕ್ಕೇನೆ, ಅದನ್ನೇ ಇಕ್ಕೇನಿ ಅನ್ಕಡೆ ಇನ್ನೂ ಆಗತ್ತ. ಹ್ಞೂ ಹೆಂಗ ದೊಡ್ಡ ನಮ್ಮ ಮನ್ಯಾಗ ನಮ್ಮ ಮನ್ಯಾಗೇ ಐತಿ. ಇವಳು ಸಣ್ಣಂಗೆ ನಂಗೆ ಸರಿಗೆ ಆಡಾಳು, ಇಲ್ಲ ಹೊರಗಿಲ್ಲ, ಎಲ್ಲ ಹೋಗ್ಯವಳಿ. ಹ್ಞೂ ಬರ್ಲಿ ಹೇಳ್ತೀನಿ. ನಾನೇನು ದೇವ್ರು ಯಾವ ನನ್ನ ಯಾವತ್ತೂ ಕೈ ಬಿಡಲ್ಲ ಗೊತ್ತೇ. ನಾನು ಯಾಕಂದ್ರೆ ನನ್ನ ಭಕ್ತಿಯಿಂದ ಪೂಜೆ ಮಾಡ್ತೀನಿ, ಅದಕ್ಕೆ ಮತ್ತೆ ನನ್ನ ದೇವ್ರು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ಹೇಳ್ತೀನಿ. ಹ್ಞೂ ಇವಳು ಇಲ್ಲ, ಇಲ್ಲಾಂದ್ರೆ ಇಲ್ಲೇ ಹೇಳ್ತಿದ್ದೆ. ಎಲ್ಲ ಇದ್ದಾರೆ ನಿಂಗಜ್ಜಿ ಲಸ್ಮಕ್ಕ ಅವರೆಲ್ಲ? ನೋಡ್ತೀನಿ ಅದೇಲಿ ಎಲ್ಲ ಟ್ಯಾಂಕಿನ ತಗ ಇದ್ದಾರೇನು. ನನಗಂತೂ ಯಪ್ಪ ಬೇಜಾರಾಗ್ಬಿಟ್ಟಿತ್ತು, ಅಯ್ಯೋ ದೇವ್ರಿಗೆ ದುಡ್ಡು ಕಳ್ದಾಕ್ಬಿಟ್ನಲ್ಲಪ್ಪ ಅಂತ ಹೇಳಿ. ಹ್ಞೂ ಸ್ವಲ್ಪ ಎಲ್ಲ ತೊಳ್ಕಮ್ಮ ನಂಗೆ ಸೊಕ್ಕಡಾಗಿ ಹೋಗತ್ತ. ನಾನಂತೂ ಬೇಜಾರಾಗಿ ಮಕ ತೊಳ್ಕೊಂಡಿರ್ಲಿಲ್ಲ, ಕಾಲು ಯಾವುದು ತೊಳ್ಕೊಂಡಿರ್ಲಿಲ್ಲ. ನಾನು ಯಾವತ್ತು ಕಾಲು ಕೈ ತೊಳ್ಕೊಂಬಂಗಿರಲೇ ಇಲ್ಲ ಹೋಗತ್ತ. ಮಕಾದು ತೊಳ್ಕೊಂಬಂಗೆ ಕೂತ್ಕೊಂಡು ಸೋಮು ತರಬೇಕಾಗಿತ್ತು. ಹ್ಞೂ ಹೆಂಗತ್ತ. ಜುಮ್ ತಕ್ಕ ಜುಮ್ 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 ತಕ್ಕ ಜುಮ್ ಜುಮ್ ತಂದನನ. ನೋಡೆ ತಾಯಿ, ಯಾಕ ಜೊತೆ ದುಡ್ಡು ಸಿಕ್ತೆ? ಹ್ಞೂ ಲಸ್ಮಕ್ನಿ, ದುಡ್ಡು ಸಿಗ್ಲಿಲ್ಲ ಕಣೆ ಲಸ್ಮಕ್ಕ. ಸಿಕ್ಕಿಲ್ಲ? ಹಾ ಸಿಕ್ಕಿಲ್ವೇ ದುಡ್ಡು? ಯಾಕ ಖುಷಿಯಾಗಿದ್ದಲ್ಲ? ನಾನು ದುಡ್ಡು ಸಿಕ್ಕೈತೇನೋ ಅನ್ಕಂಡು, ಸಿಕ್ಕಿಲ್ಲ ಏನಂಗರಿ? ಇಲ್ಲಮ್ಮ ಸಿಕ್ಕಿಲ್ಲ, ದುಡ್ಡು ಸಿಕ್ಕಿಲ್ಲ ಕಣೆ ಲಸ್ಮಕ್ಕ. ನಾವೇನು ತಲೆ ಕೆಡಿಸ್ಕೊಂಬಲ್ಲ ನಾ ಬಿಡು ಅಷ್ಟೇ. ಏನು ನಮಗೇನೇನು ಎಲ್ಲ ಒಂದು ಕಡೆಗೆ ಬರುತ್ತೆ ಹೋಗುತ್ತೆ. ಯಾರು ತಗೊಂಡೋಗ್ಯಾರ ಬಿಡು, ಅವರು ಏನೋ ಎಷ್ಟು ದಿನಕ್ಕೆ ಲಸ್ಮಕ್ಕ, ಅವರು ಏನಾರ ತಿಂಬಕು ಉಂಬಕು ಅವರು ಏನ್ಕನ ಬಳಸ್ಕೊಂತಾರೆ ದುಡ್ಡು ತಗೊಂಡೋಗಿ. ಅವ್ರು ಏನು ಏನು ಇದು ಮಾಡಲ್ಲ. ಯಾರನ್ನ ಚೆನ್ನಾಗಿರ್ಲಿ. ಹ್ಞೂ ತಗೊಂಡೋಗ್ಲೇಳು, ಚೆನ್ನಾಗಿರ್ಲೇಳು. ನಮಗಿನ್ನೂ ದೇವ್ರು ಕೊಡೋನೆಲ್ಲ ಕೊಡ್ತಾನೆ ಅಷ್ಟೇನೆ. ಹ್ಞೂ ಎಲ್ಲೋ ಒಂದು ಕಡೆಗೆ ದೇವ್ರು ಕಾಪಾಡ್ತಾನೆ ಕಣೆ. ಸಿಕ್ಕಿಲ್ಲ, ನಾನೇನು ತಲೆ ಕೆಡಿಸ್ಕೊಂಬಲ್ ಬಿಡು. ಅಬ್ಬಾ ಅಬ್ಬಾ, ಅಲ್ಲ ನೆನ್ನೆ ಸಂಗೇನೆ ಮಕ್ಕ ಹಂಗೇನೆ ಹೆಂಗ್ ಬಾಳ್ ಬಣ್ಣ ಸೊರೆ ಆಗಿತ್ತು, ಇವತ್ತಂಗೆ ಕಳಕಳ ಅಂತೈತೆ. ನಾನು ಅದಕ್ಕೆ ನನ್ನ ದುಡ್ಡು ಪಡು ಸಿಕ್ಕೈತೇನ ಎಲ್ಲ ಅನ್ಕಂಡೆ, ಹಂಗಾರೆ ಸಿಕ್ಕಿಲ್ವೇನು ನೋಡಮ್ಮ. ಸಿಕ್ಕಿಲ್ಲ ಅಂದ್ರೆ ಎಂತ ಆಸೆನ ಕಂಗಿ ನಗ್ನಗ್ತಾನ. ಒಂದಿಟ್ಟು ತಲೆ ಕೆಡಿಸ್ಕೊಂಬಂಗ ಆಡಿ ಹೇಳ್ಕೊಂಡು ಟ್ಯಾಂಕಿಂದ ಮಗ ತೊಳ್ಕೊಂಬೋದು, ಕಾಲ್ ತೊಳ್ಕೊಂಬೋದು ಎಲ್ಲ ಮಾಡ್ತಾ ಇದೀಯಾ. ಅಲ್ಲ ಏನ್ ನಿನ್ಗೇನು ಬೇಜಾರಾಗಿಲ್ವೇ?
ಬಿಡಿ ಲಕ್ಷ್ಮಕ್ಕ, ಯಾರ ನಚ್ಚ ಹೇಳಿ ಸೆನಕ್ಕಿರ್ಲೇಳು. ನೆನ್ನೆ ಸಂದೇಶ ಬೇಜಾರಾತಷ್ಟೇ, ಇವತ್ತೇನು ಬೇಜಾರಾಗಲ್ಲ. ಹ್ಞೂ ಯಾಕಂತಂದರೆ ಏನು ಬಿಡು, ಅವರು ಪಾಪ ಅವರು ಸೆನಕ್ಕಿರ್ಲೇಳು, ನಾವೊಬ್ಬರೇ ಸೆನಕ್ಕಿರ್ಬೇಕು ಅಂತ ಏನಿಲ್ಲ. ಯಾರಂತ ತಾಣೋದಾರ ಅವರು ನೆನೆಸ್ಕೊಂತಾರೆ, ಇಂಥರ ಮನೆ ದುಡ್ಡು ಹೊತ್ಕೊಂಬಂದಿದ್ವಿ ಅಂತ ಹೇಳಿ ನೆನೆಸ್ಕೊಂತಾರೆ. ಬಿಡಿ, ಸೆನಕ್ಕಿರ್ಲೇಳು. ಆಗಳ ಜಯಂ ಟ್ಯಾಂಕಿಂತ ಬಂದವಳೆ. ಹ್ಞೂ ಯಾಕ ಹೇಳ್ತಾ ಇದ್ದಾಳಲ್ಲ ಲಕ್ಷ್ಮಕ್ಕ? ನೋಡಿ ನಿಂಗಜ್ಜಿ, ಹತ್ತು ಲಕ್ಷ ರೂಪಾಯಿ ದುಡ್ಡು ಕಳೆದ್ರು ಎಂತ ಸೇರ್ಕಂಗೆ ಟ್ಯಾಂಕಿಂತ ಕುಕ್ಕೊಂಡು ಆಣೆ ಹೇಳ್ಕೊಂಡು ಕೈಕಾಲೆಲ್ಲ ತೊಳ್ಕೊಂತ ಇದ್ದಾಳೆ. ಅಯ್ಯೋ ದೇವ್ರಿ ನೋಡು, ಅಯ್ಯಪ್ಪ, ನಮ್ಗೆ ಹತ್ತು ಲಕ್ಷ ದುಡ್ಡು ಕಳ್ಕೊಂಡಿದ್ರೆ ಏನಿಲ್ಲ. ಹ್ಞೂ ಕಣಮ್ಮ, ಅಲ್ಲ ನೋಡಂಗೇನೆ ಎಂತ ಕಳಿಯಾಗ ಇದ್ದಾಳೆ. ನಮ್ಗೆ ಹಂಗೇನೆ ಭಯವಾದಂಗಾಗುತ್ತೆ ದುಡ್ಡು ಕಳ್ಕೊಂಡ್ರೆ ಏನಪ್ಪ ಮಾಡೋದಂತ ಅದೇ ಒಂದು ಚಿಂತೆ ಆಗಿ ಕಾಯಿಲೆದಂಗಾಗೋದು. ಹ್ಞೂ ನೋಡಮ್ಮ, ಯಾವ್ದು ತಲೆ ಕೆಡಿಸ್ಕೊಂಬಲ್ಲ ಅಮ್ಮ. ಏ ನಾನೇನು ತಲೆ ಕೆಡಿಸ್ಕೊಂಬಲ್ಲ, ಯಾವತ್ತು ತಲೆ ಕೆಡಿಸ್ಕೊಂಬಲ್ಲ ನಾನೇನಿಲ್ಲ. ಒಳ್ಳೆ ಉಂಬದು ಎಷ್ಟೇ ನಮ್ಮ ಹುಡುಗ ನೆನ್ನೆ ಸಂಬಂಧ ಈಟ್ ಸಿಟ್ಟಾದ ಕಣೆ ಲಸ್ಮಕ್ಕ. ನಮ್ಮ ಹುಡುಗನ ಏನು ತಲೆ ಕೆಡಿಸ್ಕೊಂಬಲ್ಲ, ಅವನು ತಲೆ ಕೆಡಿಸ್ಕೊಂಬಲ್ಲ ಬಿಡತ್ತೆ. ಯಾರನ್ನ ತಾಣೋಗ್ಗಳು ಎಲ್ಲರೂ ಚೆನ್ನಾಗಿರ್ಲಿ ಹೇಳು. ಎಲ್ಲರೂ ಯಾರ ತಾಣೋದಾರ ಅವರು ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ. ದೇವ್ರಮ್ಮನೆಲ್ಲ ಕೊಡ್ತಾನೆ ಅಂತೇಳಿ ನಾವೇನು ಸುಮ್ಮನಾಗಿ ನಾನೇನು ತಲೆನೇ ಕೆಡಿಸ್ಕೊಂಬಲ್ಲ. ಹ್ಞೂ ನಿಮ್ಮಂಥರದ್ದೇ ತಲೆ ಕೆಡಿಸ್ಕೊಂತೀರಿ ನಾವು ಹಂಗೆ. ಹ್ಞೂ ನಾವೇನು ಅದೇ ಸಣ್ಣ ಪುಟ್ಟ ದುಡ್ಡಿಗೆಲ್ಲ ಲೆಕ್ಕ ಹಾಕಲ್ಲ, ಸುಮ್ಮನಾಗ್ತೀವಿ. ಬಿಡತ್ತ ಹೋದ್ರು ಹೋಗ್ಲಿ ಅಂತೇಳಿ ಸುಮ್ಮನಾಗ್ತೀವಿ. ನಮ್ಮ ಹುಡುಗನೂ ಅಷ್ಟೇ, ಅವನು ಸುಮ್ಕಾಗ್ಬಿಟ್ಟ. ಹ್ಞೂ ಬಿಡ ಮತ್ತೆ ಹೋದ್ರು ಹೋಗ್ಲಿ, ಯಾರೋ ತಾಂಡೋಗ್ಯಾವತ್ತ ಬಿಡತ್ತ, ಅವರು ಉಮ್ಲೇಳು ಅವರು ತಿಮ್ಲೇಳು ಅಂತ ನಮ್ಮ ಹುಡುಗ. ಹ್ಞೂ ನಮ್ದು ಯಾಕೆ ದುಡ್ಡು ಸಿಕ್ಕಿರಂಗೈತೆ. ಏ ಸಿಕ್ಕಿಲ್ಲಂತೆ ಕಣೆ ಮಂಜಕ್ಕ. ನೋಡಿ ಕೈ ಸಿಕ್ಕಿಲ್ಲ ಅಂದ್ರೆ ಹೆಂಗೈತಾಳೆ, ಯಾವತ್ತು ಯೋಚನೆ ಮಾಡ್ತಿಲ್ಲ. ಏ ಸಿಕ್ಕೈತೆ ಹೇಳ, ಅದಕ್ಕೆ ನೀನು ಈ ಪಟ್ಟಿ ಖುಷಿಯಾಗಿರೋದು. ಹ್ಞೂ ಮತ್ತೆ ನೆನ್ನೆ ಸಗಲಲ್ಲ ನೋಡಕ್ಕಾಗ್ತಿರ್ಲಿಲ್ಲ ಹಂಗೆ ಮಕ್ಕನ. ಇವತ್ತೇ ನಂಗೆ ಕಳಿಯಾಗೈತೆ ಹಂಗೇನೆ. ಟೆಂಕಿನ ತಗ ಬಂದು ಕೈ ತೊಳ್ಕೊಂಬಂದು ಕಾಲು ತೊಳ್ಕೊಂಬಂದೆಲ್ಲ ಮಾಡ್ತಾ ಇದೀಯಾ, ಸಿಕ್ಕೈತೆ ಹೇಳು ದುಡ್ಡು ಕಳ್ದಿರೋದು. ಏ ಇಲ್ಲ ಸಿಕ್ಕಿಲ್ಲ ಬಿಡು. ಹ್ಞೂ ಸಿಕ್ಕಿಲ್ಲ ಬೇಡ ಅಂತ ತಗೊಂಡೋದ್ರು ತಗೊಂಡೋಗ್ಲೇ ನಾವೇ ನಾವೆಲ್ಲ ಲೆಕ್ಕ ಹಾಕಲ್ಲ. ನಮಗೆ ಸಣ್ಣ ಪುಟ್ಟ ದುಡ್ಡು ಅದೆಲ್ಲ ನಾವು ಲೆಕ್ಕ ಹಾಕಲ್ಲ, ತಗೊಂಡೋಗ್ಲೇ ಬಿಡು. ನಮಗೆ ಸಿಕ್ಕಿಲ್ಲ ಕಣೆ. ಯಾರು ತಗೊಂಡು ಕಳ್ರೆ ಯಾರನ್ನ ತಂದು ಕೊಡ್ತಾರೆ ನೀವು ತಗೊಂಡೋದಾರು? ನಿಮ್ಮದೇ ಒಂದು ಕತ್ತಿಯಮ್ಮ. ಹ್ಞೂ ಗೊತ್ತಾಗುತ್ತೆ ನಿಮ್ಗೆ ಏನಾರ ಕಳ್ರೆ ಏನಂತ ತಂದು ಕೊಡ್ತಾರೆ. ಯಾರು ತಗೊಂಡೋದಾರು ಕಳ್ರು ಸಿಗ್ತಾರೆ, ಯಾರು ತಕೊಂಬಂದು ಕೊಡಲ್ಲ. ಹ್ಞೂ ನೋಡಮ್ಮ, ಯಾರು ನೀಟಿ ಯೋಚನೆ ಮಾಡಲ್ಲ. ನಾನು ಸಿಕ್ಕಿರ್ಬೇಕೇನೋ ಅದಕ್ಕೆ ಚೆನ್ನಕೈತೆ ಅಂತ ನಾನು ಅನ್ಕಂಡೆ. ಹ್ಞೂ ನೋಡಮ್ಮ, ಸಿಕ್ಲಿಲ್ಲ ಅಂದ್ರೆ ಒಂದು ಈಟನ ಯೋಚನೆ ಮಾಡಲ್ಲ. ಏ ನೀನೇ ಸರಿ ಬಿಡು. ಹ್ಞೂ ನೀನೇ ಸರಿ ಕಣ್ಜಯಕ್ಕಯ್ಯ, ನಿಜ ನೀನೇ ಸರಿ. ಹ್ಞೂ ಏನಂತಂದ್ರೂ ಇವಾಗ ನೀನೇ ಸರಿ ಬಿಡು. ಹ್ಞೂ ಮತ್ತೆ ಅದನ್ನೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಕಾಯಿಲೆ ಆಗುತ್ತೆ, ಯಾಕೆ ಕಾಯಿಲೆ ಮಾಡ್ಕೋಬೇಕು? ಅದನ್ನೆಲ್ಲ ಮರ್ತು ಬಿಡ್ಬೇಕು, ಆಗೋದು ಆಗ್ತಿರುತ್ತೆ. ಅವನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು, ತಲೆ ಕಿತ್ಕೊಂಬಕ್ಕೆ ಹೋಗ್ಬಾರ್ದು. ಏನಾರ ಆಗ್ಲಿ ಅದನ್ನ ಮರ್ತು ಬಿಡಬೇಕು. ಈ ಕಿವಿಗಿಂದ ಕೇಳಿ ಈ ಕಿವಿಗಿಂದ ಮರ್ತು ಬಿಡಬೇಕು. ಅದು ಒಂದು ಕೆಟ್ಟ ಕನಸು ಅನ್ಕೊಂಡು ಸುಮ್ಮನೆ ಮರ್ತು ಬಿಡ್ಬೇಕು. ನಾನು ಏನು ತಲೆ ಕೆಡಿಸ್ಕೊಂಬಲ್ಲ ನಂಗೆ, ನಾನು ನಾನು ಯಾವ ವಿಷಯಕ್ಕೆ ಆಗಲಿ ಹೇಳು, ಇದೇ ಅಂತಲ್ಲ, ನಾನು ಯಾವುದೇ ಆಗಲಿ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಅದಕ್ಕೆ ಮತ್ತೆ ನಾನು ಹಿಂಗಿರೋದು. ಹ್ಞೂ ಏನೇ ಆಗಲಿ ನಾನು ಏನು ತಲೆ ಕೆಡಿಸ್ಕೊಂಬಲ್ಲ, ಅಂಗ್ಲ ಪಡಲ್ಲ ನಾನೇನು, ಏನಿಲ್ಲ, ಆರಾಮಾಗಿ ಟೆನ್ಷನ್ ತಂದಂಗೆ ಇರ್ತೀನಿ. ಹ್ಞೂ ನೋಡಪ್ಪ, ನೋಡಪ್ಪ, ನಾನು ದುಡ್ಡು ಕಳೆದಿದ್ರು ಏನು ಇದ್ರಾಗೆ ಹೇಳ್ತಾ ಇದ್ದಾಳೆ. ಅಲ್ಲ ನಾವು ದುಡ್ಡು ಕಳೆದೈತಿ ಅಂತ ನಾವು ತಿಳ್ಕೊಂಡಿದ್ದೀವಿ, ಆದರೆ ಇದು ಈ ದುಡ್ಡು ಸಿಕ್ಕೈತೆ ಅಂಬನೆ ಇಲ್ಲ ಅಂಬನೆ, ಸಿಕ್ಕಿಲ್ಲ ನಾನೇನು ತಲೆ ಕೆಡಿಸ್ಕೊಂಬಲ್ಲ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹ್ಞೂ ನಮಗೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡ್ರೆ ನಾವೇನು ಸುಮ್ಮನೆ ಇರ್ತಿರ್ಲಿಲ್ಲ. ಹ್ಞೂ, ಯಾರು ತಂದು ಕೊಡಲ್ಲ ಅಂದ್ರೆ ತಾಣದವ್ರು ಕಳ್ರೆ ಯಾರು ತಂದು ಕೊಡ್ತಾರೆ? ಯಾರು ತಕೊಂಬಂದು ಕೊಡಲ್ಲ. ನೂರು ರೂಪಾಯಿ ಸಿಕ್ಕೈತೆ ಅಂದ್ರೆ ಯಾರು ಕೊಡಲ್ಲ ದುಡ್ಡು. ಹ್ಞೂ ಹೆಂಗೆ ಇದ್ದಾಳೋ ಏನೋ. ಹ್ಞೂ, ನಮಗೇನೋ ಆಶ್ಚರ್ಯ ಆಗ್ತೈತೆ ಹೋಗತ್ತೆ. ಹ್ಞೂ, ಹೆಂಗೆ ಇದ್ದಾಳಪ್ಪ ಮಂಗ ಅವತ್ತು ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.